ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸೀರೆಗಳು ನೆರಿಗೆಗಳನ್ನು ಮಾಡುವಾಗ ಗಿಡ್ಡ ಬರುತ್ತೆ ಕೆಲವೊಂದು ಸೀರೆಗಳು, ಅದನ್ನು ಹೇಗೆ ಸರಿ ಮಾಡ್ಕೋಬೋದು ಅನ್ನೋದು ಟಿಪ್ಸ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನು ಮಾಡೋದು ಸೀರೆ ನೆರಿಗೆ ಕಡಿಮೆ ಬರೋದಕ್ಕೆ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಈ ಥರ ಸೀರೆಗಳಿಗೆ ನೋಡಿ ಇಲ್ಲಿ ಎಂಡಲ್ಲಿ ಈ ಅಂದರೆ ನಾವು ಸ್ಟಾರ್ಟಿಂಗ್ ಸುತ್ಕೋತೀವಲ್ಲ ಆ ಪಾರ್ಟಿಗೆ ನಾವೇನು ಮಾಡಬೇಕು ಅಂದರೆ ಈ ಸ್ವಲ್ಪ ಕಾಟನ್ ಸಿಲ್ಕ್ ಬ್ಲೌಸ್ ಪೀಸ್ ಇರುತ್ತಲ್ಲ, ಇದು ಸ್ವಲ್ಪ ಕಾಟನ್ ಸಿಲ್ಕ್ ಸ್ಯಾರಿ, ಹಾಗಾಗಿ ಕಾಟನ್ ಸಿಲ್ಕ್ ಬ್ಲೌಸ್ ಪೀಸ್ ಬರುತ್ತಲ್ಲ, ಸಿಗುತ್ತೆ. ಅದನ್ನು ತಗೊಂಡ್ಬಿಟ್ಟು ನಾವು ನಮಗೆ ಎಷ್ಟು ನೆರಿಗೆ ಜಾಸ್ತಿ ಬೇಕು ಅನ್ನೋದನ್ನು ನೋಡಿಕೊಂಡು ಅಷ್ಟೇ ಕಟ್ ಮಾಡ್ಕೋಬೇಕು. ತಗೊಳ್ಳೋವಾಗೆ ಒಂದು ಅರ್ಧ ಮೀಟ್ರ್ ಆಗೋಷ್ಟು ತಗೊಂಡ್ರೆ ಸಾಕಾಗತ್ತೆ. ಇಲ್ಲಾಂದರೆ 1 ಮೀಟ್ರೆಲ್ಲ ತಗೊಂಡು ಜಾಸ್ತಿ ಆಗೋ ಚಾನ್ಸ್ ಇರುತ್ತಲ್ಲ, ಹಾಗಾಗಿ ಅರ್ಧ ಮೀಟ್ರ್ ತೊಗೊಂಡು ನೀಟಾಗಿ ಕಟ್ ಮಾಡಿಕೊಂಡು ಈ ಎಂಡಿಂದ ಮತ್ತೊಂದು ಎಂಡುವರೆಗೂ ಆಗಬೇಕು. ಹಾಗೆ ಅಟ್ಯಾಚ್ ಮಾಡ್ಕೋಬೇಕು. ಅಂದರೆ ಮಧ್ಯದಲ್ಲಿ ಕಟ್ ಮಾಡಿಬಿಟ್ಟು ಉದ್ದುದ್ದಕ್ಕೆ ಅಟ್ಯಾಚ್ ಮಾಡ್ಕೋಬೇಕು. ಹಾಗೆ ಅಟ್ಯಾಚ್ ಮಾಡಿಕೊಂಡು ನಂತರ ಇದು ಬ್ಲೌಸ್ ಪೀಸ್ ಅಂತ ಅಂದ್ಕೊಂಡ್ರೆ ಹೀಗೆ ಇಟ್ಕೊಂಡು ಒಳಭಾಗದಲ್ಲಿ ಹೀಗಿಟ್ಕೊಂಡು ಹೀಗೆ ಸ್ಟಿಚ್ಚನ್ನು ಮಾಡ್ಕೋಬೇಕು. ನಂತರ ಈ ಹೀಗಿಟ್ಟಿರುವ ಭಾಗವನ್ನು ಹೀಗೆ ಫೋಲ್ಡ್ ಮಾಡಿಬಿಟ್ಟು ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು. ನಂತರ ಸೈಡನ್ನು ಸಣ್ಣದಾಗಿ ಜಿಗ್ಜ್ಯಾಗ್ ಮಾಡಿಕೊಂಡ್ರೆ ನೋಡಿ ಸುಮಾರು ಒಂದು 3ರಿಂದ 4 ನೆರಿಗೆ ಎಕ್ಸ್ಟ್ರಾ ಬರುತ್ತೆ. ಇದರಿಂದ ಸೀರೆ ನಾವು ನೆರಿಗೆ ಬರಲ್ಲ ಅಂತ ಹೇಳಿ ಹಾಗೆ ಇಟ್ಟಿದ್ದರೆ ಈ ಟಿಪ್ಸ್ನ ಫಾಲೋ ಮಾಡಿಕೊಂಡು ನಾವು ಸೀರೆಯನ್ನು ಉಟ್ಕೋಬೋದು. ಕೆಲವೊಂದು ಕಡಿಮೆ ರೇಟಿನ ಸೀರೆಗಳಿದ್ದರೂ ಸ್ವಲ್ಪ ಗಿಡ್ಡ ಬಂದಿರತ್ತೆ, ಇಲ್ಲ ಅಂದರೆ ಕೆಲವೊಂದು ಜಾಸ್ತಿ ಪ್ರೈಸಿನ ಸೀರೆಗಳು ಸಹ ಅದೇ ರೀತಿ ಇರುತ್ತೆ. ಆವಾಗ ನಾವು ಈ ಟಿಪ್ಸ್ನ ಫಾಲೋ ಮಾಡಿಕೊಂಡ್ರೆ ನಾವು ಸೀರೆಯನ್ನು ಹಾಗೆ ಇಡೋದ್ರ ಬದಲು ಸೀರೆಯನ್ನು ಉಟ್ಕೋಬೋದು. ಕೆಲವೊಮ್ಮೆ ನೋಡಿ ಈ ರೀತಿ ಫ್ಯಾನ್ಸಿ ಸೀರೆಗಳು ಸಹ ಸ್ವಲ್ಪ ಗಿಡ್ಡ ಬಂದಿರತ್ತೆ. ಆಗ ಏನು ಮಾಡಬೇಕು ಅಂದರೆ ನೋಡಿ, ಇದು ಡಬಲ್ ಕಲರ್ ಸೀರೆ. ಇದು ಇಲ್ಲಿ ಪಲ್ಲು ಸಹ ಇದೇ ಥರ ಇದೆ. ನೋಡಿ, ಈ ಕಲರ್ ಬಂದಿರತ್ತೆ ಪಲ್ಲು. ಮತ್ತು ಉಡೋವಾಗ ನೋಡಿ ಈ ರೀತಿ. ನೋಡಿ, ಈ ಸೀರೆಗೆ ಆಲ್ರೆಡಿ ನಾನು ಅಟ್ಯಾಚ್ ಮಾಡಿದ್ದೀನಿ. ನೋಡಿ, ಹೀಗೆ ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಅಂದರೆ ಬ್ಲೌಸ್ ಪೀಸು ಸಹ ಎಕ್ಸ್ಟ್ರಾ ಇದೇ ಥರದ ಬ್ಲೌಸ್ ಪೀಸ್ ಇತ್ತು, ಅದರಲ್ಲಿ ಡಿಸೈನ್ ಇತ್ತು. ನಾನು ಬ್ಲೌಸ್ ಪೀಸ್ನ ಸ್ಟಿಚ್ ಮಾಡಿಸ್ಕೊಂಡಿಲ್ಲ, ಹಾಗಾಗಿ ನಾನು ಬ್ಲೌಸ್ ಪೀಸ್ನೇ ಇದಕ್ಕೆ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಬಂದಿದೆ. ನಂತರ ನಾನು ಈ ಬಾರ್ಡರ್ನ ಸಪ್ರೇಟಾಗಿ ಕೊಟ್ಕೊಂಡಿರೋದು ಈ ಸ್ಯಾರಿಗೆ. ಇದೇ ರೀತಿ ಬಾರ್ಡರ್ ಸಿಕ್ಕಿತ್ತು, ಹಾಗಾಗಿ ಇದೇ ರೀತಿನ ನಾನು ಕಂಟಿನ್ಯೂ ಬಾರ್ಡರ್ನ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನಿಮಗೆ ಇಲ್ಲಿ ಡಿಫ್ರೆನ್ಸ್ ಗೊತ್ತಾಗ್ತಾ ಇಲ್ಲ. ಈ ರೀತಿ ನೋಡಿ, ಡಬಲ್ ಕಲರಲ್ಲೂ ಸಹ ನಾವು ರೆಡಿ ಮಾಡ್ಕೋಬೋದು. ಅಂದರೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿಕೊಂಡು ರೆಡಿ ಮಾಡ್ಕೋಬೋದು, ಅದು ಸಹ ಚೆನ್ನಾಗಿ ಕಾಣಿಸುತ್ತೆ. ನಮಗೆ ಯಾವ ರೀತಿಲಿ ಬೇಕು ಅಂತ ನೋಡಿಕೊಂಡು ನಾವು ಸೀರೆಗಳನ್ನು ರೆಡಿ ಮಾಡ್ಕೋಬೋದು. ನೋಡಿ, ಇದರಲ್ಲಿ ಡಬಲ್ ಕಲರಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇಲ್ಲಾಂದರೆ ನೀವು ಇದೇ ಕಲರ್ ಬ್ಲೌಸ್ ಪೀಸ್ನ ತಗೊಂಡು ಸಹ ಸ್ಟಿಚ್ ಮಾಡ್ಕೋಬೋದು, ಅದು ಸಹ ಚೆನ್ನಾಗಿರತ್ತೆ. ನಮ್ಮ ಟೇಸ್ಟಿಗೆ ಅನುಗುಣವಾಗಿ ಮತ್ತು ಫ್ಯಾಷನ್ಗೆ ಅನುಗುಣವಾಗಿ ನಾವು ಸೀರೆಯನ್ನು ಸ್ವಲ್ಪ ಎಕ್ಸ್ಟ್ರಾ ರೀತಿ ಎಕ್ಸ್ಟ್ರಾ ಮಾಡ್ಕೋಬೋದು. ಇವತ್ತಿನ ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಎಲ್ರಿಗೂ ಉಪಯೋಗ ಅಂಥದ್ದು, ಎಲ್ರಿಗೂ ಹೆಲ್ಪ್ ಆಗತ್ತೆ. ಅದರಲ್ಲೂ ಹಾಗೆ ಸೀರೆ ಇಡೋದಕ್ಕಿಂತ ಈ ಟಿಪ್ಸ್ನ ಫಾಲೋ ಮಾಡ್ಬೋದು. ಈ ವಿಡಿಯೋ ನೋಡಿ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye. Thank you for watching friends.